ಅಂತ ಹೇಳ್ತೀವಿ, ಸೈಬರ್ ಫ್ರಾಡ್, ಮ್ಯಾನೇಜರ್ ಇನ್ವಾಲ್ವ್ ಆಗಿದೆ. ಮ್ಯಾನೇಜರ್ ರಜೆಯಲ್ಲಿದ್ರೆ ಬ್ಯಾಂಕಲ್ಲಿ ಬಂದು ಕೊಡ್ತಾರೆ, ಅವತ್ತು ಫ್ರಾಡ್ ಆಗಿದೆ. ಅವ್ರು ಹೇಳ್ತಾರೆ ಫೋನ್ ಬರ್ತದೆ ರಿಸೀವ್ ಮಾಡು, ರಿಸೀವ್ ಮಾಡಿದ್ರು ಫೋನ್. ಅವಳಿಗೆ ಏನಾಗ್ತದೆ ಅಂತ ಗೊತ್ತಿಲ್ಲ ಲೇಡಿಗೆ. ಟ್ರಾನ್ಸಾಕ್ಷನ್ ಮಾಡಿ 30 ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಆಯ್ತು. ಇಮಿಡಿಯೇಟ್ಲಿ ಅವಳಿಗೆ ಡೌಟ್ ಬಂತು, ಕೂಡಲೇ ಹೋಗಿ ಹೇಳಿದ್ರೆ ಅದೆಲ್ಲ ಇಲ್ಲ ಅಂದ್ರು. ಅದ್ರ ಡೌಟ್ ಬಂದು ಸೈಬರ್ ಕಂಪ್ಲೇಂಟ್ ಕೊಟ್ಟರು. ಇವತ್ತಿಗೂ ಬ್ಯಾಂಕ್ ಮ್ಯಾನೇಜರ್ ಸೈಬರ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ರೆಡಿ ಇಲ್ಲ. ಕೇಸ್ ಹಾಕಿದ್ದು ಅವಳ ಮೇಲೆ ಮಾತ್ರ. ಇನ್ವಾಲ್ವ್ಮೆಂಟ್ ಎಲ್ಲಿ ಎಲ್ಲ, ಇದು ಕರ್ನಾಟಕ ಬ್ಯಾಂಕ್ ಅಲ್ಲ, ಎಲ್ಲ ಬ್ಯಾಂಕಿನಲ್ಲಿ ಇವತ್ತು ನಡೆಯುವುದೇನೆಂದ್ರೆ ಚಾರ್ಜ್ ಶೀಟ್ ಕೊಡ್ಲಿಕ್ಕೆ ಒಂದು ಅಧಿಕಾರಿ ಇದ್ದಾರೆ, HRD section, ಅವನ ರಿಪೋರ್ಟ್. ಅವ ಏನ್ ಮಾಡ್ತಾನೆ, ಆಫೀಸರ್ ಚಾರ್ಜ್ ಶೀಟ್ ಬೇಡ, 20 ಲಕ್ಷ ಕೊಡು, ಯಾರ ಮೇಲೆ ಹಾಕ್ತಾರೆ ಮತ್ತೊಬ್ಬರ ಮೇಲೆ ಹಾಕ್ಲಿಕ್ಕೆ ದುಡ್ಡು ತಗೊಂಡು ವ್ಯವಹಾರ ಮಾಡ್ತಾ ಇದ್ದಾರೆ. ಇದು ಎಲ್ಲಿವರೆಗೆ ಹೋಗ್ತದೆ? ಈಗ ಟೆಂಪರರಿ ಎಂಪ್ಲಾಯೀಸ್ ಹೇಳ್ತಾರೆ ಸಂಬಳ ಕೊಡಿ ಅಂತ ಹೇಳ್ತಾರೆ, 1000 ರೂಪಾಯಿ ಖರ್ಚಾಗ್ತಾನೆ, ಅವನಿಗೆ ಕೊಡೋದು 200 ರೂಪಾಯಿ, 800 ರೂಪಾಯಿಗೆ ಲೆಕ್ಕ ಇಲ್ಲ, ಅವನ ಸಿಗ್ನೇಚರ್ ಇಲ್ಲ. ಹೆಡ್ ಆಫೀಸಿಗೆ ಒಬ್ಬ ಒಂದು ನಾರ್ತ್ ನಲ್ಲಿ ಒಂದು ಬ್ರಾಂಚಿನಲ್ಲಿ 6 ಜನರಿಗೆ ಆಗ್ತಿದ್ದ, 6,000 ರೂಪಾಯಿ ಮ್ಯಾನೇಜರ್ ಖರ್ಚಾಕಿದ್ದ. ಕಡೆ CB ಇದಕ್ಕೆ ಬರ್ತದೆ, ಸೆಂಟ್ರಲ್ ಇನ್ವೆಸ್ಟಿಗೇಷನ್ ಬರ್ತದೆ, CVC ಬರ್ತದೆ, ಆಮೇಲೆ ಬಂತು, ಸ್ಟಾಪ್ ಆಯ್ತು. ಅಷ್ಟು ಖರ್ಚು ಹಾಕ್ಲಿಕ್ಕಿಲ್ಲ, ದಿವಸಕ್ಕೆ 2,000 ಆಗ್ತದೆ. ಯಾವ ಲೆಕ್ಕ? ರಸೀದಿ ಬೇಕಂತಿಲ್ಲ ಬ್ಯಾಂಕಲ್ಲಿ ಖರ್ಚು ಹಾಕ್ಲಿಕ್ಕೆ. ಇವತ್ತು ನಿಮ್ಮ ಅಕೌಂಟ್ ಎಲ್ಲ ಬ್ಯಾಂಕಲ್ಲಿ ಉಂಟು, ಎಲ್ಲ ತರದ್ದು ಓಡಿ ತರೋದು ಈ ಟೆಂಪರರಿ ಸಂಬಳ, ಇವರಿಗೆ ಕಾಂಟ್ರಾಕ್ಟ್ ವರ್ಕ್, ನೀವು ಹೋಗಿ ಡೆಪಾಸಿಟ್ ತರಬೇಕು, ಇವ್ರ ಹಣ ಯೂಸ್ ಮಾಡೋದು ಯಾರು? ಅವರು. ನಿಮ್ಮ ಹಣ ಎಲ್ಲಿ ಯೂಸ್ ಆಗ್ತದೆ ಗೊತ್ತಿಲ್ಲ. ಇವತ್ತು ನಾವಿವತ್ತು ಕ್ಲರ್ಕ್ ಯಾರು ಸಬ್ ಸ್ಟಾಫ್ ಕ್ಯಾಟಗರಿಯಲ್ಲಿ ಕೂತ್ಕೊಂಡು ಬ್ಯಾಂಕಿನ ಕ್ವಾಲಿಫೈಡ್ ಮ್ಯಾನೇಜರ್ ಸಿಗುತ್ತೆ ಅಡ್ವೈಸ್ ಮಾಡೋ ಪರಿಸ್ಥಿತಿ ಬಂದಿದ್ದೇವೆ. ಇದು ಒಂದು ಕಡೆ ಬ್ಯಾಂಕ್, ಇನ್ನೊಂದು ಕಡೆ ನಾವು ಎಲ್ಲಿ ಹೋಗಬೇಕು? ಕಾರ್ಮಿಕ ಇಲಾಖೆ ಹೋಗಬೇಕು, ಸೆಂಟ್ರಲ್ ಗವರ್ಮೆಂಟ್ ಸೆಂಟ್ರಲ್ ನಮಗೆ ಸಂಬಂಧಪಟ್ಟದ್ದು. ನೇಮಕ ಮಾಡಿಕೊಂಡ್ರೆ ಎರಡನೇ ಬೈಪಾರ್ಟೈಟ್ ಸೆಟಲ್ಮೆಂಟ್ 70ನೇ ಇಸ್ವಿಯಲ್ಲಿ ಆದದ್ದು, ಅದರ ಕ್ಲಾಸ್ 5C ಪ್ರಕಾರ ಪೇ ಸ್ಕೇಲಿನ ಸ್ಟಾರ್ಟಿಂಗ್ ಪೇ ಸ್ಕೇಲ್ ಕನಿಷ್ಠ ಕೊಡಬೇಕು ಫುಲ್. ಅವು 2 5 ಇಷ್ಟು ಗಂಟೆ ವಾರಕ್ಕೆ 30 ಗಂಟೆ ಕೆಲಸ ಮಾಡಿದ್ರೆ ಪೂರ್ತಿ ಕೊಡಬೇಕಂತದೆ, ಅದು ಕೊಡ್ತಾ ಇಲ್ಲ. ಇದು ಜಾರಿ ಮಾಡ್ಲಿಕ್ಕೆ ಯಾರು ಇಂಟ್ರೆಸ್ಟ್ ತಗೊಳ್ಳೋದಿಲ್ಲ. ಇವತ್ತು Canara bank central government undertaking, ಕೇಂದ್ರ ಸರ್ಕಾರದ ಕಾಯ್ದೆ ಅವರು ಇಂಪ್ಲಿಮೆಂಟ್ ಮಾಡಬೇಕು, ಮಾಡೋದಿಲ್ಲ. PF ಕೊಡಬೇಕು, ಮಾಡಿಲ್ಲ. PF ಕೊಡಬೇಕಂತ ಆರ್ಡರ್ ಮಾಡಿದ್ರು, ಲಾಸ್ಟ್ 2 ಇಯರ್ಸ್ ನಾನು ಫೈಟ್ ಮಾಡ್ತಿದ್ದೇನೆ, ಅವರು ಕೊಟ್ಟಿಲ್ಲ. ಈಗ ಹೋಗಿ ಸ್ಟೇ ತಗೊಂಡಿದ್ದಾರೆ. ಯಾರು ತಗೊಂಡಿದ್ದಾರೆ? ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ ಸಂಸ್ಥೆಯೇ ಕೇಂದ್ರ ಸರ್ಕಾರದ ಕಾಯ್ದೆ ವಿರುದ್ಧ, ಸಾಮಾಜಿಕ ಕಾಯ್ದೆ ವಿರುದ್ಧ ಸ್ಟೇ ತಗೊಂಡಿದ್ದಾರೆ. ಇದರ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಬರ್ತೇವೆ, ಯಾರು ಕ್ರಮ ತಗೊಂಡಿಲ್ಲ. ಅಂದ್ರೆ ನಮ್ಮ ದೇಶದಲ್ಲಿ ಕಾಯ್ದೆ ಎಲ್ಲಿ ಇಂಪ್ಲಿಮೆಂಟ್ ಆಗ್ತದೆ? ಅಟೆಂಡೆನ್ಸ್ ಎಷ್ಟು ಕೊಡಬೇಕು? ಇವತ್ತು ಬ್ಯಾಂಕಲ್ಲಿ ಫ್ರಾಡ್ ಆಗ್ತದೆ, ನೀವೆಲ್ಲ ಕೇಳ್ತೀರಿ ಫ್ರಾಡ್ ಆಯ್ತು, ಇಷ್ಟು ಕೋಟಿ ಆಯ್ತು, ಅಷ್ಟು ಕೋಟಿ ಆಯ್ತು. ಫಸ್ಟ್ ಹಿಡಿಯುವುದು ಯಾರನ್ನು? ಇವರು ಅಟೆಂಡರ್. ಆದ್ರೆ ಅದೇ ಅಟೆಂಡರ್, ಟೆಂಪರರಿ ಅಟೆಂಡರ್ ಇರೋದು, ಅಟೆಂಡೆನ್ಸ್ ರಿಜಿಸ್ಟರ್ ಇಲ್ಲ, ಪೇಮೆಂಟ್ ರಿಜಿಸ್ಟರ್ ಇಲ್ಲ. ನಾಳೆ ಕ್ರಿಮಿನಲ್ ಕೇಸ್ ಪೊಲೀಸರು ಹಾಕಿದ್ರು ನಿಲ್ಲುವುದಿಲ್ಲ. ಯಾಕಂದ್ರೆ ಫಸ್ಟ್ ಅವ ಇದ್ದಾನಂತ ಪ್ರೂವ್ ಮಾಡಬೇಕು, ಅದು ಇಲ್ಲದೆ ಯಾವುದೂ ಆಗುವುದಿಲ್ಲ. ಇದರ ಬಗ್ಗೆ ಮ್ಯಾನೇಜ್ಮೆಂಟ್ ಕ್ರಮ ತಗೊಳ್ಳೋದಿಲ್ಲ. ಮ್ಯಾನೇಜ್ಮೆಂಟ್ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಒಂದು ಬ್ರಾಂಚ್ ಮ್ಯಾನೇಜರ್, ಕೆನರಾ ಬ್ಯಾಂಕಿನ ಉದಾಹರಣೆ ಕೊಡ್ತೇನೆ ನಾನು. ಬ್ರಾಂಚ್ ಮ್ಯಾನೇಜರ್ MD ಗಿಂತ ದೊಡ್ಡವ, ಮೇಲ್ನ ಆಫೀಸಿಂದ ಇನ್ಸ್ಟ್ರಕ್ಷನ್ ಬಂದ್ರೆ ಇಂಪ್ಲಿಮೆಂಟ್ ಮಾಡೋದಿಲ್ಲ. ಉದಾಹರಣೆ ಕೊಡ್ತೇನೆ, ಪುರುಷೋತ್ತಮ ಮತ್ತೆ ಮತ್ತೊಬ್ಬರು ಶ್ರೀನಿವಾಸ್ ಅಂತ ಇಬ್ರು ಡೆಲ್ಲಿಗೆ ಹೋಗಿದ್ರು ಈ CS chief labour commissioner ಮುಂದೆ ಮಾತುಕತೆಗೆ. ಅಲ್ಲಿ ಹೋಗ್ಬೇಕಾದ್ರೆ ಒಬ್ಬ ತೆಗೆದ ಮ್ಯಾನೇಜರ್, ನೀನು ತೆಗ್ದೇನೆ ಅಂತ ಹೇಳಿಕೊಂಡು ಅವರು ಪ್ರೊಸೀಡಿಂಗ್ಸ್ ಅಲ್ಲಿ ಬಂತು, ಇವರು ನಾವು ತೆಗೆಯುವುದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಬ್ರಾಂಚ್ ಮ್ಯಾನೇಜರ್ ಆ DGM ಸಂಬಂಧ ಇಲ್ಲ, GM ಸಂಬಂಧ ಇಲ್ಲ, ನಾವು ತಗೊಳ್ಳೋದಿಲ್ಲ, 6 ತಿಂಗಳು ತಗೊಳ್ಳಿಲ್ಲ. ಇದು ಇವತ್ತು ಬ್ಯಾಂಕಿನಲ್ಲಿ ನಡೆಯುವುದು. ನೀವು ಫ್ರಾಡ್ ಬಗ್ಗೆ ಹೇಳ್ತೀರಿ, ಹೈಯೆಸ್ಟ್ ಇಂಪಾರ್ಟೆಂಟ್ ನಡೆಯುವುದು ಫ್ರಾಡ್. ಯಾಕೆ ಫ್ರಾಡ್ ಆಗ್ತದೆ? ಒಬ್ಬ ಕಾಂಟ್ರಾಕ್ಟ್ ವರ್ಕರ್ ರೆಕಾರ್ಡ್ ಇಲ್ದಿದ್ದವನಿಗೆ ಕಂಪ್ಯೂಟರ್ ಮುಂದೆ ಕೂಡಿಸ್ತಾರೆ. ಕಂಪ್ಯೂಟರ್ ಮುಂದೆ ಕೂತ್ಬೇಕಾದ್ರೆ ಪಾಸ್ವರ್ಡ್ ಇರಬೇಕು, ಅವನ ಹೆಸರಲ್ಲಿ ಪಾಸ್ವರ್ಡ್ ಮಾಡ್ಲಿಕ್ಕೆ ಬರುವುದಿಲ್ಲ. ಮ್ಯಾನೇಜರ್ ಪಾಸ್ವರ್ಡ್ ನಲ್ಲಿ ಅವರಿಂದ ಆಪರೇಟ್ ಮಾಡ್ತಾರೆ. ಇವತ್ತು ಒಂದು ನಿಮ್ಗೆ ಗೊತ್ತಿರ್ತದೆ, ಒಂದು ಬ್ರಾಂಚ್ ನಲ್ಲಿ ಇವತ್ತು ಕೂತ್ರೆ ನೀವು ಆಲ್ ಇಂಡಿಯಾದಲ್ಲಿ ಯಾವ ಬ್ಯಾಂಕಿನ ನಿಮ್ಮ ಶಾಖೆ ಎಲ್ಲಿಯ ಅಕೌಂಟ್ ಬೇಕಾದ್ರೆ ನೀವು ಟ್ರಾನ್ಸಾಕ್ಟ್ ಮಾಡಬಹುದು, ಒಂದು ಪಾಸ್ವರ್ಡ್ ಇದ್ರೆ. ಇದಕ್ಕೆ ಜವಾಬ್ದಾರಿ ಇಲ್ಲ. ಫೋಟೋ ಕಳಿಸಿದ್ದೇವೆ, ವಿಡಿಯೋ ಮಾಡಿದ್ದೇವೆ, ಏನು ಆಕ್ಷನ್ ತಗೊಂಡಿಲ್ಲ. ಮೊನ್ನೆ ಒಂದು AGM circular ಹಾಕಿದ್ರು, ಈ ತಾರೀಕಿನ ಮುಂದಿನ ಈ ತಾರೀಕಿನ ನಂತರ 4 ಗಂಟೆಯ ಮೇಲೆ ಕೆಲಸ ಮಾಡತಕ್ಕದ್ದಲ್ಲ ಅಂದ್ರೆ ಅಲ್ಲಿವರೆಗೆ ಆಗಿದೆ. ಆದ್ರೆ ಅದಕ್ಕೆ ಏನ್ ಕ್ರಮ ತಗೊಂಡಿದ್ದಾರೆ? ತಗೊಳ್ಳಿಕ್ಕೆ ಜನ ಇಲ್ಲ. ಇದು ಮೈಸೂರಲ್ಲಿ ಗೋಲ್ಡ್ ಲೋನ್ ಇದೆ ಹೇಳಿದ್ರು. ಗೋಲ್ಡ್ ಲೋನ್ ಇದ್ದಾಗ ಎಲ್ಲ ಟಿವಿಯಲ್ಲಿ ಬಂತು. ಏನ್ ಹೇಳಿದ್ರು manager first temporary contract worker, temporary ಅಟೆಂಡರ್ಗೆ ಏನಂದ್ರು, ನಾಳೆಯಿಂದ ನೀ ಬರಬೇಡ. ಅವ್ನು ನನ್ಗೆ ಫೋನ್ ಮಾಡಿದ, ನೀವು ಮೊದಲು ಹೋಗು, ಅವ್ ಬರಬೇಡ ಅಂತ ಯಾಕಂತ ಹೇಳ್ತಾನಂತ ಹೇಳಿದ್ರೆ, ನಾಳೆಯಿಂದ ನೀನು ತಪ್ಪಿಸಿಕೊಂಡಿದ್ದಿ ಅಂದ್ರೆ ಮೊದಲ ಅನುಮಾನ ನಿನ್ ಮೇಲೆ ಬರ್ತದೆ, ಡೈಲಿ ಹೋಗು, ಕೆಲಸ ಕೊಡ್ಲಿ ಕೊಡೋದೇನು. ಇವತ್ತು ಬ್ಯಾಂಕಿನಲ್ಲಿ ಕರ್ನಾಟಕ ಬ್ಯಾಂಕ್ ಉಂಟು, ದೊಡ್ಡದು ಬ್ಯಾಂಕ್, ಫ್ರಾಡ್ ಆಗ್ತದೆ. ಇಲ್ಲಿ ಸಿದ್ದಾಪುರದಲ್ಲಿ ಆಯ್ತು, ಎಲ್ಲ ಪೇಪರ್ಲಿ ಬಂತು. 3 ಕೋಟಿ ರೂಪಾಯಿ ಹಣವನ್ನು ಒಬ್ಬ ಕ್ಲರ್ಕು ತಾವು ಬೇರೆ ಬೇರೆ ಖಾತೆ ತೆಗೆದು ಅವನ ಅಕೌಂಟಿಗೆ ಹಾಕಿದ. ಸ್ವಾಮಿ, ಒಂದು 50,000 ಡೆಪಾಸಿಟ್ ಹೋದ್ರೆ ಮ್ಯಾನೇಜರ್ ದೃಷ್ಟಿ ಬರ್ತದೆ, ಯಾಕೆ 50,000 ಇವತ್ತು ಡೆಪಾಸಿಟ್ ಕಮ್ಮಿ ಆಯ್ತು? ಇಲ್ಲಿ 3 ಕೋಟಿ ಒಂದು ವರ್ಷದಲ್ಲಾದ್ರೆ ಇಲ್ಲ. ಕೇಸ್ ಯಾರ ಮೇಲೆ ಹಾಕಿದ್ರು? ಅಟೆಂಡರ್ ಮೇಲೆ ಹಾಕಿದ್ರು, ಕ್ಲರ್ಕ್ ಮೇಲೆ ಹಾಕಿದ್ರು. ಒಬ್ಬನಿಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮ್ಯಾನೇಜರ್ ಪಾಸ್ವರ್ಡ್ ಬೇಕು, ಟ್ರಾನ್ಸಾಕ್ಷನ್ ಗೊತ್ತು. 3 ಕೋಟಿ ಅಂದ್ರೆ ಹೆಡ್ ಆಫೀಸಿಗೆ ರಿಪೋರ್ಟ್ ಹೋಗ್ತದೆ, ರೀಜನಲ್ ಆಫೀಸಿಗೆ. ಇವತ್ತಿಗೂ 1 ಲಕ್ಷ ರೂಪಾಯಿ ಡೆಪಾಸಿಟ್ ಕಮ್ಮಿ ಆದ್ರೆ ರೀಜನಲ್ ಆಫೀಸಿಂದ ಎಂಕ್ವೈರಿ ಮಾಡ್ತಾರೆ. 3 ಕೋಟಿ ಆದ್ರೆ ಮಾಡಿಲ್ಲ. ಪೊಲೀಸರು ಅವರ ಮೇಲೆ ಕೇಸ್ ಹಾಕೊಂಡು ನಾನು ಪತ್ರ ಬರೆದೆ, ರೀ ಎಂಕ್ವೈರಿ ಮಾಡಿ ಅಂತೇಳಿ. ಇದು ಒಬ್ಬನೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ರೀ ಎಂಕ್ವೈರಿ ಸ್ಟಾರ್ಟ್ ಆಗಿದೆ, ಚಾರ್ಜ್ ಶೀಟ್ ಆಗಿದೆ ಅಂದ್ರೆ ಚಾರ್ಜ್ ಶೀಟ್ ಅಂದ್ರೆ 117 BNS ಪ್ರಕಾರ ಪುನಃ ರೀ ಓಪನ್ ಮಾಡಿ ಅಡಿಷನಲ್ ಮಂದಿ ಮೇಲೆ ಹಾಕಬಹುದು.